ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ 2026. ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಕರ್ನಾಟಕ TET ಅಥವಾ PG ಅಗತ್ಯವಿಲ್ಲ. 4 ನಿಯಮಗಳಲ್ಲಿ ಬದಲಾವಣೆ. ಏನಿದೆ ಮಾಹಿತಿ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ ವೀಕ್ಷಕರೇ. ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ HSTR ಕುರಿತು ಸಿಲೆಬಸ್ ಮತ್ತು ಅದರ ಫ್ರೀ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಲಾಗುವುದು ನಿಮ್ಮ ಸಿಲೆಬಸ್ಸಲ್ಲಿ. ಬನ್ನಿ, ಹಾಗಿದ್ದಲ್ಲಿ ಮಾಹಿತಿ ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ ವೀಕ್ಷಕರೇ. ಸೊ ಮೊದಲನೇದಾಗಿ ನೇಮಕಾತಿಗೆ ಆಯ್ಕೆಯಾಗುವ ಅಭ್ಯರ್ಥಿಗಳ ಅರ್ಹ ವಿದ್ಯಾರ್ಥಿಯೊಂದಿಗೆ ಮೆರಿಟ್ ಲಿಸ್ಟ್ ಬಗ್ಗೆ ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ಕೇಳಿದರು. ಸೊ ಹಾಗಾಗಿ ಮೊದಲು ಮೆರಿಟ್ ಲಿಸ್ಟ್ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಪದವಿಯಲ್ಲಿ 50%ನ್ನು ಕೌಂಟ್ ಮಾಡ್ತಾರೆ. ಅದಾದಮೇಲೆ ಸ್ನಾತಕೋತ್ತರ ಪದವಿ 50%, B.Ed 50%, ಕನಿಷ್ಠ ಶೇಕಡ ಅಂಕಗಳು ಪಡೆಯಬೇಕೆಂಬ ಬಗ್ಗೆ ಪರಿಷ್ಕರಿಸುವ ಬಗ್ಗೆ ಕುರಿತು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ನೇಮಕಾತಿಗೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಡಿಗ್ರಿಯಲ್ಲಿ 50% ಇರಬೇಕು ಅಂತೆ, ಸ್ನಾತಕೋತ್ತರ ಪದವಿಯಲ್ಲಿ 50% ಮತ್ತು B.Ed 50% ಅಂತ ಇದೆ. PG ಈಗ ಕಂಪಲ್ಸರಿ ಇದೇನಾ ಅಥವಾ ಇಲ್ಲ ಅಂತ ನೋಡ್ತಾ ಬಂದರೆ, C&R rules ಏನಿವೆ, HSTR C&R rules ಪ್ರಕಾರ ನೋಡಿದ್ರೆ ಇಲ್ಲಿಯವರೆಗೆ ಏನು ಪ್ರೆಸೆಂಟ್ HSTR C&R rule ಏನಿದೆ ಅದರಲ್ಲಿ ಡಿಗ್ರಿ ಪ್ಲಸ್ B.Ed ಅಷ್ಟೇ ಇದೆ ವೀಕ್ಷಕರೇ. ಸೊ ಈಗ 4 ಬದಲಾವಣೆಗಳು ಬರುವು ಯಾವ್ಯಾವು ಅಂತ ನೋಡ್ತಾ ಬಂದರೆ, ಮೊದಲನೇದಾಗಿ PGಯನ್ನು ಕಂಪಲ್ಸರಿ ಮಾಡ್ತಾರಾ ಅನ್ನೋದೇ ಒಂದು ಡೌಟ್ ಇದೆ. ಅದರ ಜೊತೆಗೆ ಪ್ರೌಢಶಾಲಾ ಸಹ ಶಿಕ್ಷಕರ ನೇಮಕಾತಿ ನಿಯಮಗಳಲ್ಲಿ ವಿದ್ಯಾರ್ಥಿಯನ್ನು ಪದವಿಯಿಂದ ಸ್ನಾತಕೋತ್ತರ ಪದವಿಗೆ ಪರಿಷ್ಕರಿಸುವ ಬಗ್ಗೆ ಮೊದಲು ಈ ಬಗ್ಗೆ ಚರ್ಚೆಗಳು ನಡೀತಾ ಇವೆ. ಬಡ್ತಿ ಮೂಲಕ ನೇಮಕಾತಿಗಾಗಿ ನಿಗದಿತ ವಿದ್ಯಾರ್ಥಿ ಇಲ್ಲದಿರುವ ಶಿಕ್ಷಕರಿಗೆ ಸ್ನಾತಕೋತ್ತರ ಪದವಿ ಪಡೆಯಲು ಸೂಕ್ತ ವರ್ಷಗಳ ಕಾಲಾವಕಾಶ ನೀಡುವ ಕುರಿತು ಸಲಹೆ ನೀಡಲಾಗಿದೆ ಅಂತ ಹೇಳ್ತಿದ್ದಾರೆ ನೋಡಿ. ಅದರ ಜೊತೆಗೆ 9ರಿಂದ 10 HSTR ಏನಿದೆ, ಈಗ 9, 10, 11 ಮತ್ತು 12ನೇ ತರಗತಿಗಳು ಒಂದು ಹಂತದಡಿ ಬರುವುದರಿಂದ ಈ ಹಂತದಲ್ಲಿ ಅವಶ್ಯ ವಿದ್ಯಾರ್ಥಿಯುಳ್ಳ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಬೇಕಾಗಿರುವುದನ್ನು ಗಮನದಲ್ಲಿಟ್ಟುಕೊಂಡು ವಿದ್ಯಾರ್ಥಿ ಶಿಫಾರಸು ಮಾಡುವುದು. ನೋಡಿ, HSTRಗೆ 9 ಮತ್ತು 10ನೇ ತರಗತಿ ಅಂತ ನಾವೇನು ಹೇಳ್ತಾ ಇದ್ದೀವಿ, ಈಗ ಅದರಲ್ಲಿ 9, 10, 11, 12. ಸೊ PUC ಲೆವೆಲ್ಗೆ ಟೀಚ್ ಮಾಡಬೇಕಂದ್ರೆ ನೀವು ಕಂಪಲ್ಸರಿ PG ಮಾಡಿರಲೇಬೇಕಾಗುತ್ತೆ. ಹಾಗಾಗಿ 9 to 10th ಇಡೋ ಬದಲು ಈಗ 9 to 12th ತನಕ ಅವರು ಈಗ HSTR ಬದಲು ಒಂದು ಯಾವುದಾದ್ರೂ ಏಕರೂಪದ ಹೆಸರನ್ನು ಸಲಹೆ ಮಾಡುವುದು ಅನ್ನೋದ್ರ ಬಗ್ಗೆ ಕೂಡ ಹೇಳಿದ್ದಾರೆ. ಸೊ ನವೋದಯ ಶಾಲೆಗಳು ಮತ್ತು ಕೇಂದ್ರೀಯ ವಿದ್ಯಾಲಯಗಳ ಏನು C&R rules ಇವೆ, ಆ ರೂಲ್ಸ್ಗಳನ್ನು ಈಗ ನೋಡಿ ಅದರ ಸಲಹೆಯನ್ನು ಪಡೆದುಕೊಂಡು ಮೇ ಬಿ C&R ರೂಲ್ಸ್ಗಳಲ್ಲಿ ಬದಲಾವಣೆಗಳು ತರಬಹುದು ಸಾಧ್ಯತೆ ಇದೆ ಅಂತ ಹೇಳ್ಬೋದು ವೀಕ್ಷಕರು. ಸೊ ಇದೇ ಇವತ್ತಿನ ಅಪ್ಡೇಟ್. ಮಾಹಿತಿ ಇಷ್ಟದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ. Thank you.